ನಿಮ್ಮ ರಾಶಿಯ ಪ್ರಭಾವ ಹೇಗಿದೆ? ಯಾವುದರಿಂದ ಹೆಚ್ಚು ಅಪಾಯ? ಈ ವಿಡಿಯೋದಲ್ಲಿ ಪ್ರತಿ ರಾಶಿಗೆ ಸಂಬಂಧಿಸಿದ ಅಪಾಯಗಳ ಬಗ್ಗೆ ತಿಳಿಯಿರಿ. ಮೇಷ, ಬೆಂಕಿಯಿಂದ ಅಥವಾ ತೀವ್ರ ತಾಪದಿಂದ ಎಚ್ಚರ. ಜಾಗರೂಕತೆ ನಿಮ್ಮ ಕೈಯಲ್ಲಿದೆ. ವೃಷಭ, ಆಹಾರದ ಬಗ್ಗೆ ಎಚ್ಚರಿಸಿಕೊಳ್ಳಿ. ಅತಿಯಾದ ತೂಕದಿಂದ ಸಮಸ್ಯೆ ಉಂಟಾಗಬಹುದು. ಮಿಥುನ, ವಾಹನ ದುರಂತಗಳಿಂದ ಜಾಗರೂಕ. ನಿಯಮ ಪಾಲನೆ ನಿಮ್ಮ ರಕ್ಷಣಾ ಕವಚ. ಕಟಕ, ನೀರಿನಲ್ಲಿ ಮುಳುಗದಂತೆ ಎಚ್ಚರ. ಜಲಪಾನವೂ ಎಚ್ಚರಿಕೆಯಿಂದ ಮಾಡಬೇಕು. ಸಿಂಹ, ಹೃದಯ ಸಂಬಂಧಿ ಸಮಸ್ಯೆಗಳಿಂದ ಎಚ್ಚರ. ಆಹಾರದಲ್ಲಿ ಆಯ್ಕೆಗೆ ಜಾಗ್ರತೆ. ಕನ್ಯಾ, ಆಲಸ್ಯ ಮತ್ತು ಹೊಟ್ಟೆ ಸಂಬಂಧಿ ಸಮಸ್ಯೆಗಳಿಂದ ಎಚ್ಚರ. ನಿತ್ಯ ವ್ಯವಹಾರದಲ್ಲಿ ಆರೋಗ್ಯ ಕಾಪಾಡಿ. ತುಲಾ, ಸಮತೋಲನ ಕಳೆದುಕೊಂಡು ದುರಂತ ಸಂಭವಿಸಬಹುದು. ಸಮಾಧಾನದಿಂದ ನಡೆದುಕೊಳ್ಳಿ. ವೃಶ್ಚಿಕ, ವಿಷ ಮತ್ತು ಚುಚ್ಚು ಹುಳುಗಳಿಂದ ಎಚ್ಚರ. ದ್ವೇಷದಿಂದ ದೂರವಿರಿ. ಧನು, ಕಾಡು ಪ್ರಾಣಿಗಳಿಂದ ಅಥವಾ ಪ್ರವಾಸದ ಅಪಾಯ. ಪ್ರಯಾಣದ ಸಮಯದಲ್ಲಿ ಜಾಗ್ರತೆ ಇರಲಿ. ಮಕರ, ಪತನದಿಂದ ಅಥವಾ ಹಿಮದಿಂದ ಎಚ್ಚರ. ಪ್ರಯಾಣದ ವೇಳೆಯಲ್ಲಿ ಎಚ್ಚರಿಕೆಯಿಂದಿರಿ. ಕುಂಭ, ವಿದ್ಯುತ್ ಶಾಕ್ ಅಥವಾ ತಾಂತ್ರಿಕ ಅಪಾಯ. ಸುರಕ್ಷಿತ ವ್ಯವಸ್ಥೆಗಳಲ್ಲಿ ಮಾತ್ರ ಕಾರ್ಯನಿರ್ವಹಿಸಿ. ಮೀನ, ನೀರಿನಲ್ಲಿ ಮುಳುಗದಂತೆ ಎಚ್ಚರ. ನಶೆ ಅಥವಾ ಅತಿಯಾದ ಆಸಕ್ತಿಯಿಂದ ದೂರವಿರಿ. ನಿಮ್ಮ ರಾಶಿಯ ಪ್ರಭಾವ ನಿಮ್ಮ ಎಚ್ಚರಿಕೆಗೆ ಬಲವಾಗಲಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.